ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ವೇದ ಗಣಿತಕ್ಕೆ ಸಂಬಂಧಪಟ್ಟಂತೆ ಗುಣಾಕಾರ ಮಾಡುವಂಥ ಸುಲಭ ವಿಧಾನವನ್ನು ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈಗ ತರಗತಿಯನ್ನು ಪ್ರಾರಂಭ ಮಾಡೋಣ. ಈ 10, 100 ಮತ್ತು 1000ಕ್ಕೆ ಸಮೀಪವಿರುವಂಥ ಸಂಖ್ಯೆಗಳನ್ನು ಗುಣಿಸುವಂಥದ್ದು ಅಂದರೆ ಎರಡೆರಡು ಬಾರಿ, ಅಂದರೆ ವರ್ಗ ಸಂಖ್ಯೆಗಳನ್ನು ಕಂಡುಹಿಡಿಯೋದು ಹೇಗೆ ಅಂದರೆ 10, 100, 1000ಕ್ಕೆ ಸಮೀಪವಾಗಿರುವಂಥ ವರ್ಗ ಸಂಖ್ಯೆಗಳನ್ನು ಸುಲಭವಾಗಿ ವೇಗವಾಗಿ ಗುಣಿಸುವುದು ಹೇಗೆ ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋಗೋಣ. ಇಲ್ಲಿ 7 ಸ್ಕ್ವಯರ್ ಅಂತ ಇದೆ. 7 ಸ್ಕ್ವಯರ್ ಅಂತ ಇದೆ. 7 ಸ್ಕ್ವಯರ್ ಅಂದರೆ ಇದು 10ಕ್ಕೆ ಸಮೀಪವಾಗಿದೆ. 10 ಆಗಬೇಕಾದ್ರೆ 7ಕ್ಕೆ ಎಷ್ಟು ಕಡಿಮೆ ಆಗಿದೆ? 3 ಕಡಿಮೆ ಆಗಿದೆ. ಈ 7ನ್ನು ಹಾಗೆ ಬರ್ಕೋಬೇಕು. ಇಲ್ಲೂ 10ಕ್ಕೆ ಎಷ್ಟು ಕಡಿಮೆ ಆಗಿದೆ ಅಂದರೆ 3 ಕಡಿಮೆ ಆಗಿದೆ ಅಂದಾಗ, ಕಡಿಮೆ ಇದ್ದಾಗ -3 ಬರ್ಕೋಬೇಕು. ಇಲ್ಲಿ ಬರ್ಕೊಂಡಿರೋ 3ನ್ನ ಏನು ಮಾಡಬೇಕು? ಸ್ಕ್ವಯರ್ ಮಾಡ್ಕೋಬೇಕು. ಈಗ ನೋಡಿ, 7ರಲ್ಲಿ 3 ಹೋದ್ರೆ 4, 3 3 9, 7 7 ಎಷ್ಟು? 49. ಹೌದಾ? ಓಕೆ, ಈಗ ನೋಡೋಣ. ಈಗ 13 ಸ್ಕ್ವಯರ್ ಅಂತ ಇದೆ. 13 ಸ್ಕ್ವಯರ್ ಅಂದಾಗ 13 ಅನ್ನುವಂಥದ್ದು 10ಕ್ಕಿಂತ ಎಷ್ಟು ಜಾಸ್ತಿ ಆಗಿದೆ? 3 ಜಾಸ್ತಿ ಆಗಿದೆ. ಆಗ ಜಾಸ್ತಿ ಆಗಿದೆ ಅಂದಾಗ ಅದಕ್ಕೆ ನಾವು ಏನು ಮಾಡಬೇಕು? ಆ್ಯಡ್ ಮಾಡಬೇಕು. 13ಕ್ಕೆ 3ನ್ನು ಏನು ಮಾಡಿ ಸೇರಿಸಿ. ಈ 3 ಅನ್ನುವಂಥದ್ದು ಏನು ಮಾಡೋಣ? ಸ್ಕ್ವೇರ್ ಮಾಡ್ಕೋಣ. 13ಕ್ಕೆ 3ನ್ನು ಸೇರಿಸಿದ್ರೆ ಎಷ್ಟಾಗುತ್ತೆ? 16 ಆಗ್ತದೆ. 3 ಸ್ಕ್ವೇರ್ ಅಂದರೆ 3 3 9. ನೀವು ನೋಡಿ, 13ರ ವರ್ಗ ಸಂಖ್ಯೆ ಎಷ್ಟಾಗುತ್ತೆ ಅಂದರೆ 169 ಆಗ್ತದೆ. ಇನ್ನೊಂದು ನೋಡೋಣ. ಈಗ ನಾವು 10ಕ್ಕೆ ಸಮೀಪವಾಗಿದ್ದು ನೋಡಿದ್ವಿ, ಈಗ 100ರ ಸಮೀಪವಾಗಿರೋದನ್ನು ನಾವು ನೋಡ್ತಾ ಹೋಗೋಣ. ಈಗ 98 ಸ್ಕ್ವಯರ್ ಅಂತ ಇದೆ. 98 ಸ್ಕ್ವಯರ್ 100 ಆಗೋದಕ್ಕೆ ಎಷ್ಟು ಕಡಿಮೆ ಆಗಿದೆ? 2 ಕಡಿಮೆ ಆಗಿದೆ. ಅಂದರೆ 98 ಮೈನಸ್ 2 ಕಡಿಮೆ ಆಗಿದೆ. ಇಲ್ಲಿ ಎಷ್ಟು, ಇಲ್ಲಿ 2 ಅನ್ನೋದನ್ನ ನಾವೇನು ಮಾಡಬೇಕು ಅಂದರೆ ಇಲ್ಲಿ 2 ಸ್ಕ್ವಯರ್ ಅಂತ ಮಾಡ್ಕೋಬೇಕು. ಇಲ್ಲಿ 100 ಅಂದಾಗ ಅಲ್ಲಿ ಬಿಡಿ 10 ಅನ್ನೋದ್ರಿಂದ ನಾವು 2 ಅನ್ನೋದನ್ನ ನಾವು 0 2 ಅಂತಲೇ ತಗೋಬೇಕಾಗ್ತದೆ. ಇಲ್ಲಿ 98ರಲ್ಲಿ 2 ಕಡಿಮೆ ಮಾಡಿದ್ರೆ ಏನಾಗುತ್ತೆ? 96 ಆಗುತ್ತೆ. ಇಲ್ಲಿ 2 ಸ್ಕ್ವೇರ್ ಅಂದರೆ ಎಷ್ಟಾಗುತ್ತೆ? 04 ಆಗುತ್ತೆ. ನೀವು ಬೇಕಾದರೆ 98 ಸ್ಕ್ವೇರ್ನ ಗುಣಿಸಿ ನೋಡಿ, ಬೇಕಾದ್ರೆ 9604 ಬಂದಿರುತ್ತೆ. ನೋಡಿ, 98 ಇಂಟು 98 ಮಾಡೋಣ. 8 8 64, ದಶಕ 6, 8 9 72, 6 78, 9 8 72, ದಶಕ 7, 9 81, 7 88, 4 8 2 10, ದಶಕ 1 8 7 15, 1 16, 8ಕ್ಕೆ 8 ಎಷ್ಟಾಯಿತು? 9 8 1 9, 9604 ಬಂತು. ನೋಡಿ, ಈ ರೀತಿಯಾಗಿ 10ಕ್ಕೆ 100ಕ್ಕೆ ಮತ್ತೆ 1000ಕ್ಕೆ ಸಮೀಪವಾಗಿರಬೇಕು. ತೀರಾ ಸಮೀಪ ಅಂದರೆ ನಾವು 10 ಡಿಫ್ರೆನ್ಸ್ 20 ಡಿಫ್ರೆನ್ಸ್ ಅಂತವು ಮಾಡೋಕ್ಕೆ ಬರಲ್ಲ. ಈಗ 1 2 3 4 ಈ ರೀತಿ ಡಿಫ್ರೆನ್ಸಸ್ ಇದ್ದಾಗ ನಾವೇನು ಮಾಡ್ಬೋದು, ಜಾಸ್ತಿ ಆಗಲಿ ಕಡಿಮೆ ಆಗಲಿ, ಅಂದರೆ 10ಕ್ಕೆ ಕಡಿಮೆ ಇರೋದಾಗಲಿ ಜಾಸ್ತಿ ಇರೋದಾಗಲಿ, 100ಕ್ಕೆ 1000ಕ್ಕೆ ಈ ರೀತಿ ಜಾಸ್ತಿ ಮತ್ತು ಕಡಿಮೆ ಇದ್ದಾಗ ನಾವೇನು ಮಾಡ್ಬೋದು, ಈ ರೀತಿಯಾಗಿ ಸುಲಭವಾಗಿ ಗುಣಾಕಾರವನ್ನು ಮಾಡ್ಬೋದು. ಇನ್ನೊಂದು ನೋಡೋಣ. ಈಗ 101 ಸ್ಕ್ವೇರ್ ಅಥವಾ 102 ಸ್ಕ್ವೇರ್ ಅನ್ನು ತೆಗೆದುಕೊಳ್ಳೋಣ. 102 ಸ್ಕ್ವೇರ್ ಅಂದಾಗ 100ಕ್ಕಿಂತ ಇದು ಎಷ್ಟು ಜಾಸ್ತಿ ಆಗಿದೆ? 2 ಜಾಸ್ತಿ ಆಗಿದೆ. 102 ಪ್ಲಸ್ ಇಲ್ಲಿ 2 ಅಂತ ಇರೋದ್ರಿಂದ ಇಲ್ಲಿ 0 2 ಇದೆ, ಆ 0 2ಅನ್ನೇ ತೆಗೆದುಕೊಳ್ಳೋಣ. 102 ಪ್ಲಸ್ 0 2 ಬಾರ್ ಈ 0 2ಅನ್ನೇ ಏನು ಮಾಡೋಣ, ಸ್ಕ್ವೇರ್ ಆಗಿ ತಗೋಣ. ಈಗ ನೋಡಿ, 102ಕ್ಕೆ 2ನ್ನು ಸೇರಿಸಿದ್ರೆ ಎಷ್ಟಾಗುತ್ತೆ? 104 ಆಗ್ತದೆ. ಇಲ್ಲಿ 0 2 ಸ್ಕ್ವೇರ್ ಇರೋದ್ರಿಂದ ಏನಾಗುತ್ತೆ? 2 2 2 4 ಆಗುತ್ತೆ. ನೀವೇನು ನೋಡಿ ಬೇಕಾದ್ರೆ 10,404 ಆನ್ಸರ್ ಬರುತ್ತೆ. ನೋಡೋಣ, 102 ಇಂಟು 102, 102 0, 102 2 204 ಆಗುತ್ತೆ. 204ಕ್ಕೆ 4 ದಶಕ 20 ಆಗುತ್ತೆ. 0 ಇನ್ನು 2 ದಶಕ ಆಗುತ್ತೆ. 102 1 102, 102ಕ್ಕೆ 2 ಸೇರಿಸಿದ್ರೆ 104, 10,404 ಬರ್ತದೆ. ಈ ರೀತಿಯಾಗಿ ನಾವೇನ್ ಮಾಡ್ಬೋದು, ಸುಲಭವಾಗಿ ಗುಣಾಕಾರವನ್ನು ಮಾಡ್ಬೋದು. ಇನ್ನೊಂದು ತಗೋಣ, ಸಾವಿರದ್ದು ತಗೋಣ. ಇಲ್ಲಿ 995 ಸ್ಕ್ವೇರ್ ಅಂತ ಇದೆ ಅಂತ ತಿಳ್ಕೊಳ್ಳೋಣ. ಇಲ್ಲಿ 995 ಸಾವಿರಕ್ಕಿಂತ ಎಷ್ಟು ಕಡಿಮೆ ಆಗಿದೆ? 5 ಕಡಿಮೆ ಆಗಿದೆ. ಅದನ್ನ 0 5 ಅಂತ ಬರ್ಕೋಣ. ಇಲ್ಲೂ ಕೂಡ 5 ಸ್ಕ್ವೇರ್ ಆಗುತ್ತೆ. ಇಲ್ಲಿ 05ನ್ನೇ ತಗೋಬೇಡ, ಇಲ್ಲಿ 05 ತಗೋಬೇಕು, 05 ಸ್ಕ್ವೇರ್ ಅಂತ ತಗೊಳ್ಳೋಣ. ಇಲ್ಲಿ 995ರಲ್ಲಿ 5ನ್ನು ಕಳೀರಿ, ಎಷ್ಟಾಯಿತು? 995. ಈ 05 ಅನ್ನುವಂಥದ್ದು ಏನಿದೆ ಅದು ಏನಾಗುತ್ತೆ ಅಂದರೆ 0ಗೆ 0 ಆಗಿರುತ್ತೆ, 5 ಐದ್ಲಿ 25 ಆಗುತ್ತೆ. ನೀವು ಬೇಕಾದರೆ ಗುಣಿಸ್ ನೋಡಿ, ಇಷ್ಟು ಬಂದಿರುತ್ತೆ. ಅಂದರೆ 9,90,225 ಬರ್ತದೆ. ನೋಡಿ, 995 ಇಂಟು 995 ನೋಡೋಣ. 5 ಐದು 25, ದಶಕ 2, 5 9 45, 2 47, ದಶಕ 4, 9 5 45, 4 49. ಇನ್ನು 9ರಿಂದ ನೋಡೋಣ. 9 5 45, 45ಕ್ಕೆ 5 ದಶಕ 4, 9 9 81, 4 85 ದಶಕ 8, 9 9 81, 8 89, 8900. ಮತ್ತೆ ಅದೇ ಬರೋದ್ರಿಂದ 5 5 9 8. ಈಗ ಕೂಡೋಣ. 5 7 5 12ಕ್ಕೆ 2 ದಶಕ 1, 9 1 10, 10 10 20, 20ಕ್ಕೆ 0 ದಶಕ 2, 4 2 6, 6 5 11, 11 9 20, 20ಕ್ಕೆ 0 ದಶಕ 2, ಮತ್ತೆ 8 2 10, 10 9 19, ಮತ್ತೆ ದಶಕ 1, 8 1 9. ನೋಡಿ, ಈ ರೀತಿಯಾಗಿ ಬಂತು 9,90,025. ನೋಡಿ, ಆನ್ಸರ್ ಬಂತು. ಈ ರೀತಿಯಾಗಿ ನಾವೇನು ಮಾಡ್ಬೋದು, 100ಕ್ಕೆ ಸಮೀಪವಾಗಿರುವಂಥ ಸಂಖ್ಯೆಗಳನ್ನು, 1000ಕ್ಕೆ ಸಮೀಪವಾಗಿರುವಂಥ ಸಂಖ್ಯೆಗಳನ್ನು, ಅವುಗಳ ವರ್ಗ ಸಂಖ್ಯೆಗಳನ್ನು ನಾವೇನು ಮಾಡ್ಬೋದು, ಸುಲಭವಾಗಿ ಕಂಡು ಹಿಡಿಬೋದು ಈ ಒಂದು ವಿಧಾನದ ಮೂಲಕ. ಯಾಕಂದರೆ ಇನ್ನೂ ಒಂದನ್ನು ತೋರಿಸ್ತೀನಿ ಎಕ್ಸಾಂಪಲ್ನ, ನೀವು ಬೇಕಾದರೆ ಚೆಕ್ ಮಾಡಿ ನೋಡಿ. ಇನ್ನು 103 ಸ್ಕ್ವೇರ್ ಅಂತ ಇದೆ. ಇಲ್ಲಿ 103 ಸ್ಕ್ವೇರ್ ಅಂದರೆ 103 100ಕ್ಕಿಂತ ಎಷ್ಟು ಜಾಸ್ತಿ ಆಗಿದೆ? 3 ಜಾಸ್ತಿ ಆಗಿದೆ. 103 ಪ್ಲಸ್ 03, ಈ 03ನ ಸ್ಕ್ವೇರ್ ಮಾಡ್ಕೊಳ್ಳಿ. ಇಲ್ಲಿ 103ಕ್ಕೆ 3ನ್ನು ಸೇರಿಸಿದಾಗ ಎಷ್ಟಾಗುತ್ತೆ? 106 ಆಗ್ತದೆ. 3 ಮೂರ್ಲಿ 9 ಆಗ್ತದೆ. ಇಲ್ಲಿ 103 ಸ್ಕ್ವೇರ್ ಅಂದರೆ 10,609 ಬರಬೇಕು. ಗುಣಿಸ್ ನೋಡಿ, 103 ಇಂಟು 103 103 ಮೂರ್ಲಿ ಎಷ್ಟಾಗುತ್ತೆ ಅಂದರೆ 309, 309 9 30 ಇದೆ, 103 ಸೊನ್ನೆಗೆ 0, 30 ಇರೋದ್ರಿಂದ 30ಕ್ಕೆ 0, ಮತ್ತೆ ದಶಕ 3, 103 ಒಂದ್ಲ 103, 3 ದಶಕ ಸೇರಿ 106 ಆಯಿತು, 10,609. ಇದು 10, 100 ಮತ್ತು 1000ಕ್ಕೆ ತೀರಾ ಸಮೀಪವಾಗಿರುವಂಥ ಸಂಖ್ಯೆಗಳ ವರ್ಗ ಸಂಖ್ಯೆಗಳನ್ನು ಮಾತ್ರ ಕಂಡುಹಿಡಿಯುವುದಕ್ಕೆ ಆಗ್ತದೆ. ಇಲ್ಲ ಮತ್ತೆ 100ಕ್ಕೆ ಈಗ 85 ಇದೆ, ಆ ಥರದವು ಮಾಡೋಕ್ಕಾಗಲ್ಲ. ನಾನು ಹೇಳ್ತಾ ಇರೋದು ಒಂದು 10ಕ್ಕೆ ಒಂದು 3 ಜಾಸ್ತಿ ಇರೋದು, 10ಕ್ಕಿಂತ 4 ಕಡಿಮೆ, 3 ಕಡಿಮೆ, ಇಂಥವನ್ನ ಏನು ಮಾಡ್ಬೋದು ನಾವು ಸುಲಭವಾಗಿ ಏನು ಮಾಡ್ಬೋದು, ಗುಣಿಸ್ಬೋದು, ಅಂದರೆ ವರ್ಗ ಸಂಖ್ಯೆಯನ್ನು ಕಂಡುಹಿಡಿಬೋದು ಈ ಒಂದು ವಿಧಾನದ ಮೂಲಕ. ಈ ರೀತಿಯಾದಂಥ ಮತ್ತಷ್ಟು ವಿಚಾರಗಳನ್ನು ಮುಂದಿನ ತರಗತಿಯಲ್ಲೇ ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇನೆ. ಧನ್ಯವಾದಗಳು.